ಹಾಯ್, ಹಲೋ, ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome to SBP creation YouTube channel. ಮೊದಲನೇ ಬಾರಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಇವತ್ತಿನ ಟಾಪಿಕ್ ಏನಂದರೆ, ಒಂದು ಹೀರೋಯಿನ್ದು ಇಂಟರ್ವ್ಯೂ ನೋಡಿದೆ. ಸೊ ಮಾತಾಡಬೇಕು ಅನ್ನಿಸ್ತು, ಅದಕ್ಕೆ ಒಂದು ವೀಡಿಯೋ ಮಾಡ್ತಿದ್ದೀನಿ. ಏನಂತಂದರೆ, ಅವಳ ಹೆಸರು ಮಲ್ಲಿಕಾ ಅಂತ, Malaika ಅಂತ. ಅವಳ ಹೆಸರು ಹೇಳೋಕ್ಕೆ ಬರ್ತಾಯಿಲ್ಲ ಗುರು. ಅವಳೊಂದು ಧಾರಾವಾಹಿ ಮಾಡ್ತಾಯಿದ್ಲು, ಯಾವುದೋ ಹಿಟ್ಲರ್ ಕಲ್ಯಾಣ ಅಂತ ಒಂದು ಸೀರಿಯಲ್ ಮಾಡ್ತಿದ್ಲು ಜೀ ಕನ್ನಡದಲ್ಲಿ. ಅಲ್ಲಿಂದ ಅವಳೇನೋ ಬ್ಯೂಟಿ ಅವಳು ಚೆನ್ನಾಗಿ ಅವಳೆ ಅಂದ್ಬಿಟ್ಟು ನಮ್ಮ ಚಿಕ್ಕಣ್ಣಂದು ಹೊಸ ಮೂವಿ, ಆ ಮೂವಿಗೆ ತಗೊಬಂದರು, ಉಪಾಧ್ಯಕ್ಷ. ಮೂವಿ ಮಾತ್ರ ಬೊಂಬಾಟಾಗೈತೆ ಗುರು. ಚಿಕ್ಕಣ್ಣವ್ರು ಸಖತ್ತಂಗೆ ಆ್ಯಕ್ಟಿಂಗ್ ಮಾಡಿದ್ರೆ. ಅವಳಿಗೆ ಇವ್ರು ಅವಕಾಶ ಕೊಟ್ಟರು, ಇವಳಿಗೆ ಆ ಮೂವಿಲಿ ಒಂದು ಅವಕಾಶ ಕೊಟ್ಟರು, ನಟನೆ ಮಾಡಿದ್ರು, ಸಿನಿಮಾ ಸಿಕ್ಕಾಪಟ್ಟೆ ಗೆಲ್ತು, ಚೆನ್ನಾಗೈತೆ. ಇದೇ ರೀತಿ ಇವಳ್ದು ಇಂಟರ್ವ್ಯೂ ನೋಡ್ತಾ ಇದ್ದೆ. ಒಂದು ಇಂಟರ್ವ್ಯೂ ಬಂತು ಇವಳ್ದು, ವಿದ್ಯಾಪತಿ ಮೂವಿದ ಬಗ್ಗೆ ಇಂಟರ್ವ್ಯೂ ಬಂತು. ಅದರಲ್ಲಿ ನಮ್ಮ ಚಿಕ್ಕಣ್ಣನ ಬಗ್ಗೆ ಯಾವ ರೀತಿ ಮಾತಾಡಲ್ಲ ಒಂಚೂರು ನೋಡ್ಕೊಬನ್ನಿ ಸ್ನೇಹಿತರೆ.
ಫಸ್ಟ್ ನಿಜ ಹೇಳ್ಬೇಕಂದ್ರೆ ನಾನು ಉಪಾಧ್ಯಕ್ಷ ಒಪ್ಕೊಂಡಾಗ ಅಯ್ಯೋ ನನಗೆ ಒಂದಿಷ್ಟು ಟೀಕೆಗಳು ಬಂದಿರ್ಲಿಲ್ಲ. ಏನಕ್ಕೆ ಕಾಮಿಡಿಯನ್ ಜೊತೆ ಮಾಡ್ತಾ ಇದ್ಯಾ, ಚೆನ್ನಾಗಿದ್ಯಾ, ಒಳ್ಳೆ ಹೀರೋ ಜೊತೆ ಲಾಂಚ್ ಆಗ್ಬೋದು.
Wake up to reality.
ನೋಡೋರಲ್ಲ ಸ್ನೇಹಿತರೆ, ದಿಮಾಕ್ ಮಾತಾ ಏನು ಚಿಕ್ಕಣ್ಣ ಏನು ಕಡಿಮೆ ಹೀರೋ ಅನ್ಕೊಬಿಟ್ಟಿದ್ದಾಳ. ಇವಾಗ ನಾಗಭೂಷಣ್ ಅವ್ರು ಕನ್ನಡ ಪಕ್ಕದಲ್ಲಿ ಕೂತಿದ್ದಾರೆ, ಚಂಗರೆ ಚಿಕ್ಕಣ್ಣಗಿಂತ ದೊಡ್ಡ ಮಟ್ಟದಲ್ಲಿ ಬೆಳೆದ್ಬಿಟ್ಟಿದ್ರ. ಓಕೆ, ನಾಗಭೂಷಣ್ ಸರ್ ತುಂಬ ಒಳ್ಳೆ ವ್ಯಕ್ತಿ. ಎಷ್ಟಲಿ ಆಟ್ಲಿ ವ್ಯಕ್ತಿ ಅಂದರೆ ಯಾರೇ ಚಿಕ್ಕ ಹುಡುಗ ಬಂದರೂ ಮಾತಾಡ್ತಾನೆ, ಅಂಥ ದೊಡ್ಡ ವ್ಯಕ್ತಿ. ಅವ್ರ ಬಗ್ಗೆ ನಾನು ನಟನೆ ಬಗ್ಗೆ ಮಾತಾಡ್ತಿಲ್ಲ, ಅಂದರೆ ಚಿಕ್ಕಣ್ಣ ಅವ್ರಿಗಿಂತ ಕೆಳಮಟ್ಟದಲ್ಲಿದ್ದಾರಾ? 250 ಮೂವಿಗಿಂತ ಹೆಚ್ಚಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಶಿವರಾಜ್ ಕುಮಾರ್ ಸರ್ ಆಗಿರ್ಬೋದು, ಯಶ್ ಸರ್ ಆಗಿರ್ಬೋದು, ದರ್ಶನ್ ಸರ್ ಆಗಿರ್ಬೋದು, ಸುದೀಪ್ ಸರ್ ಆಗಿರ್ಬೋದು, ಧ್ರುವ ಸರ್ಜಾ ಆಗಿರ್ಬೋದು, ಕನ್ನಡ ಇಂಡಸ್ಟ್ರಿಲಿ ಇವ್ರದ್ದೇ ಒಂದು ದೊಡ್ಡ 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 ಹೆಸರು ಮಾಡಿದರೆ. ಅಂಥ ವ್ಯಕ್ತಿ ಬಗ್ಗೆ ಒಂಚೂರು ಕೀಳಾಗಿ ಮಾತಾಡ್ತೀಯಲ್ಲ ತಾಯಿ, ನಿನಗೆ ಒಂದು ಸ್ವಲ್ಪ ಜ್ಞಾನ ಬೇಡವಾ? ಸುಮಾರು 250ಕ್ಕಿಂತ ಹೆಚ್ಚು ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡಿ ದೊಡ್ಡ ದೊಡ್ಡ ಆ್ಯಕ್ಟರ್ಗಳ ಜೊತೆ ಸಹಿ ಅನ್ಸ್ಕೊಳ್ಳೋ ಒಬ್ಬ ನಟನಿಗೆ ನೀನು ಕೇವಲವಾಗಿ ಮಾತಾಡ್ತೀಯಲ್ಲ ತಾಯಿ. ನೀನು ಕೇವಲವಾಗಿ ಮಾತಾಡಿದ್ದು ನಮಗೆಲ್ಲರಿಗೂ ನೋವಾಗಿದೆ. ನೀನು ಸಾರಿ ಕೇಳಬೇಕು, ನೀನು ಸಾರಿ ಕೇಳಬೇಕು ಅಂತ ವೀಡಿಯೋ ಮಾಡ್ತಿಲ್ಲ. ನೀನು ಕೇಳದೆ ಹೋದ್ರೂ ನಮ್ಗೆ ಭಾಳ ಖುಷಿಯಾಗಿದೆ. ಒಬ್ಬ ದೊಡ್ಡ ವ್ಯಕ್ತಿ ನಮ್ಮ ಚಿಕ್ಕಣ್ಣನ ಒಂದು ವೀಡಿಯೋ ವೈರಲ್ ಆಗ್ತೈತೆ, ಏನಂದರೆ ದರ್ಶನ್ ಸರೇ ಹೀರೋ ಬರ್ತಾರೆ ಜಾಗ ಬಿಡಿ ಜಾಗ ಬಿಡಿ ಅಂತ. ಅದೆಲ್ಲ ಯಾಕೆ ಗೊತ್ತಾ? ಇವನು ಚಿಕ್ಕಣ್ಣನು ದೊಡ್ಡ ಹೀರೋ ಅಂತ ನಿಮ್ಗೆಲ್ಲ ಗೊತ್ತಾಗಲಿ ಅಂತ. ಸ್ನೇಹಿತರೆ, ಆ ವಿಡಿಯೋ ಒಂದ್ಸತಿ ನೋಡ್ಕೊಬನ್ನಿ, ನಮ್ಗೆ ತುಂಬ ಖುಷಿಯಾಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ದರ್ಶನ್ ಸರ್ ಇದು ಚೇಷ್ಟೆ ಅನ್ಬೋದು, ಇಲ್ಲ ಹುಡುಗಾಟ ಒಂಥರ ರೇಗಿಸ್ದಂಗೆ ಅನ್ಬೋದು, ಬಟ್ ಚಿಕ್ಕಣ್ಣಂಗೆ ಅಷ್ಟು ಬೆಲೆ ಇದೆ ಕನ್ನಡ ಇಂಡಸ್ಟ್ರಿಲಿ. ಚಿಕ್ಕಣ್ಣಗೆ ಅಂತ ಅದೊಂದು ಬೆಲೆ ಖಂಡಿತ ಇದೆ. ನಿನ್ನೆ ಮೊನ್ನೆ ಬಂದಿರೋ ಪೀಚು ಚಿಕ್ಕಣ್ಣಂಗೆ ಅವಮಾನ ಮಾಡ್ತಾಳೆ ಅಂದರೆ ನಾವೆಲ್ಲ ಸಹಿಸ್ಕೊಬಿಡ್ಬೇಕಾ? ದಯವಿಟ್ಟು ಎಲ್ಲರೂ ಆಗ್ರಹಿಸ್ತಿದ್ವಿ, ಮಲ್ಲಿಕಾ Malaika ನಿನ್ನ ಹೆಸರೇ ಗೊತ್ತಿಲ್ಲ ತಾಯಿ, ನೀನು ಮೊದಲು ಸಾರಿ ಕೇಳು, ಓಕೆನಾ? ಡಾಲಿ ಧನಂಜಯ್ ಅವರೇ, ನಿಮ್ಮ ಮೂವಿಲಿ ಇವಳು ಆ್ಯಕ್ಟಿಂಗ್ ಮಾಡ್ತಿದ್ದಲ್ಲ ಧನಂಜಯ್ ಸರ್, ದಯವಿಟ್ಟು ಹೇಳಿ ಇವಳಿಗೆ ಸಾರಿ ಕೇಳೋಕ್ಕೆ.
ಬೆಳೆಯುವ ಪೈರು ಮೊಳಕೆಯಂತೆ ಇವಳ ಕೊಬ್ಬೆಲ್ಲ ಇವಾಗಲೇ ಚೂಕ್ಬೇಕು. ಏನಕ್ಕಂದರೆ ನಾಳೆ ನಾಗಭೂಷಣ್ ಸರ್ಗೂ ಕೂಡ ಇದೇ ಮಾತು ಬರ್ಬೋದು. ನೀನು ಸಾರಿ ಕೇಳಬೇಕು, ಕ್ಷಮೆ ಕೇಳಬೇಕು ಚಿಕ್ಕಣ್ಣ ಸರ್ಗೆ. ಎಲ್ಲ ಅಭಿಮಾನಿ ಕಡೆಯಿಂದ ನಿನಗೆ ಆಗ್ರಹಿಸ್ತಿದ್ದೀವಿ. ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಈ ಮಾತು ಕೆಲವರಿಗೆ ಕಹಿ ಇರ್ಬೋದು, ಕೆಲವರಿಗೆ ಸಿಹಿ ಇರ್ಬೋದು, ಬಟ್ ಇದು ಸತ್ಯ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Bye bye, love you all.